ಪ್ರತ್ಯಾಹಾರ ಮನಸ್ಸಿನ ಸಂತುಲತೆಗೆ ಅನನ್ಯವಾದ ಕ್ರಿಯೆ. ಹೌದು, ಕನ್ನಡದ ಶ್ರೇಷ್ಠರೇ ನಮಸ್ಕಾರ. ನಾನು ಲಕ್ಷ್ಮೀನಾರಾಯಣ್ BV Kaushik, Saptabinduyogamandira, Shivamogga. ಪ್ರತ್ಯಾಹಾರ ಅಂದರೆ ನಮ್ಮ ಶರೀರದ ಒಳಗೆ ನಾವೇ ಪ್ರವೇಶ ಮಾಡೋದು. ಸನಾತನ ಧರ್ಮದ ಶ್ರೀ ಪುರಾಣದ ಕಾಲದ ಸತ್ಯಯುಗ, ಶ್ರೀರಾಮಾಯಣದ ಕಾಲದ ತ್ರೇತಾಯುಗ, ಶ್ರೀಮನ್ ಮಹಾಭಾರತದ ಕಾಲದ ದ್ವಾಪರ ಯುಗಗಳಲ್ಲಿ ಪರಕಾಯ ಪ್ರವೇಶದ ಯೋಗ ಕ್ರಿಯೆ ಇತ್ತು ಎಂದು ಹೇಳ್ತಾರೆ. ಅಂದರೆ ಇನ್ನೊಬ್ಬರ ದೇಹದೊಳಗೆ ಪ್ರವೇಶ ಮಾಡಿಬಿಡೋದು. ಈ ಕಾಲದಲ್ಲಿಯೂ ಕೂಡ ಇನ್ನೊಬ್ಬರ ಮನಸ್ಸಿನ ಒಳಗೆ ಪ್ರವೇಶ ಮಾಡುವ ಮನೋವಿಜ್ಞಾನದ ಕಲೆ ಇನ್ನೂ ಪ್ರಚಲಿತವಾಗಿಯೇ ಇದೆ. ಅದನ್ನೇ ಟೆಲಿಪತಿ ಅಂತಾರೆ. ನಮಗೆ ಅಂತಹ ವಿದ್ಯೆಗಳ ಪರಿಚಯವೂ ಇಲ್ಲ, ಹಾಗೆ ಮಾಡೋದಕ್ಕೆ ಆಗೋದಿಲ್ಲ ಕೂಡ ಅಂತ ಇಟ್ಕೊಳ್ಳೋಣ. ಆದರೂ ನಿಮ್ಮಲ್ಲಿ ಯಾರಾದರೂ ಇರಬಹುದೋ ಅಂತ ಮನೋವಿಜ್ಞಾನಿಗಳು ಇರಬಹುದು, ಇರಲಿ. ಆಶ್ಚರ್ಯ ಆದರೂ ಸತ್ಯದ ವಿಷಯ ಎಂದರೆ ಏನು ಗೊತ್ತಾ? ನಿಮ್ಮ ಶರೀರದ ಒಳಗೆ ಮತ್ತೆ ನೀವೇ, ನಿಮ್ಮ ಮನಸ್ಸಿನ ಒಳಗೆ ನೀವೇ ಪ್ರವೇಶ ಮಾಡುವ ಮಹಾ ಅದ್ಭುತವಾದ ಮನೋನ್ಮಯ ವಿದ್ಯೆ ನಿಮಗೆ ಗೊತ್ತಿಲ್ಲದಂತೆಯೇ ನಿಮಗೇ ಗೊತ್ತಿರುತ್ತೆ. ಅದು ಯಾಕೆ ನಿಮ್ಮ ಗಮನಕ್ಕೆ ಬಂದಿಲ್ಲ ಅಂದರೆ ಅದರ ಕುರಿತು ನೀವು ಅಷ್ಟಾಗಿ ತಲೆ ಕೆಡಿಸಿಕೊಂಡಿಲ್ಲ. ಹಾಗಂತ ನೀವೇನು ಅಧ್ಯಯನ ಮಾಡಿಕೊಳ್ಳುವ ಅಗತ್ಯ ಇಲ್ಲ. ಯಾಕಂದರೆ ನಾನೇ ಅದನ್ನು ನಿಮಗೆ ಹೇಳ್ತಾ ಹೋಗ್ತೇನೆ. ಹಾಗೆ ನೀವು ಅನುಸರಿಸಿಕೊಳ್ಳುತ್ತಾ ಇದ್ದರಾಯಿತು, ಅದು ತನಗೆ ತಾನೇ ಅಭ್ಯಾಸವಾಗುತ್ತಾ ಹೋಗುತ್ತೆ. ಆದರೆ ಇದಕ್ಕೆ ನಿಮ್ಮ ಒಂದಿಷ್ಟು ಮನಸ್ಸು ಬೇಕು, ನಿಮ್ಮ ಮನಸ್ಸಿನ ದೃಢತೆ ಬೇಕು. ಆಯಿತು ಅಂದುಕೊಳ್ಳೋಣ. ಎಷ್ಟು ಹೊತ್ತು ಬೇಕು? ಕೇವಲ ಪ್ರತಿದಿನದ 10 ನಿಮಿಷಗಳ ಮಾತ್ರ. ನನ್ನನ್ನು ನಂಬಿಕೊಂಡು ಆ 10 ನಿಮಿಷ ಮಾತ್ರ ನಿಮ್ಮ ಮೊಬೈಲ್ನ ಮುಂದೆಯೇ ನಿಮ್ಮ ಮನಸ್ಸನ್ನು ನನಗೆ ಕೊಟ್ಟರೆ ನಿಮ್ಮ ಶರೀರದ ಒಳಗೆ ನೀವೇ ಪ್ರವೇಶ ಮಾಡಿಕೊಳ್ಳುವಂತೆ ನಾನು ಮಾಡುತ್ತೇನೆ. ನಿಮ್ಮ ಮನಸ್ಸಿನ ಒಳಗೆ ಪ್ರವೇಶಿಸಿ ನಿಮ್ಮ ಮನೋನ್ಮಯ ಕೋಶವನ್ನು ಪರಮಾನಂದ ಕೋಶವನ್ನಾಗಿ ಮಾಡಿಕೊಂಡು ನೀವು ಯಾವಾಗಲೂ ಸುಖವಾಗಿ, ಆನಂದವಾಗಿ, ನೆಮ್ಮದಿಯಾಗಿ ಇರಬಹುದು ನಿಮ್ಮ ಕಡೆಯ ತನಕವೂ ಕೂಡ. ಆ ಕೋಶದೊಳಗೆ ನೀವೇ ಅತ್ಯಂತ ಆನಂದವನ್ನು ಪಡೆಯಬಹುದು. ಆಯಿತು, ಈ ಕ್ರಿಯೆಯನ್ನು ಯಾಕೆ ಮಾಡಬೇಕು? ಯಾಕಂದರೆ ನಿಮ್ಮ ಮನಸ್ಸನ್ನು ನಿಗ್ರಹಿಸಿಕೊಂಡು ನಿಮ್ಮ ಮನಸ್ಸಿನಲ್ಲಿಯೇ ನೆಮ್ಮದಿಯ ಆನಂದದ ಹಸಿರು ತರುಲತೆಗಳಿಂದ ಕೂಡಿದ ವಿವಿಧ ಹೂವುಗಳಿಂದ ಕೂಡಿದ ಪುಷ್ಪೋದ್ಯಾನದ ತೋಟವನ್ನು ರಚಿಸಿಕೊಂಡು ಅಲ್ಲಿಯೇ ವಿರಮಿಸಿ ನಿಮ್ಮ ಇಷ್ಟ ದೇವರನ್ನು ನೆನೆಸಿಕೊಂಡು ಕರೆದುಕೊಂಡು ಜೀವನಮಾನಕ್ಕೂ ಆ ನಿಮ್ಮ ಇಷ್ಟ ದೇವತೆಯ ಜೊತೆಗೆ ನೆಮ್ಮದಿಯ ಬದುಕನ್ನು ಪಡೆಯಬಹುದು. ಈ ಮಾತನ್ನು ನಾನು ಹೇಳಿಲ್ಲ. ಇದನ್ನು ಯಾರು ದಯಪಾಲಿಸಿದ್ದಾರೆ, ಯಾರು ಹೇಳಿದ್ದಾರೆ, ಯಾರೆಂದು ನಿಮಗೆ ಗೊತ್ತೇನು? ಪತಂಜಲಿ ಮಹರ್ಷಿಗಳು 5-6 ಸಾವಿರ ವರ್ಷಗಳ ಹಿಂದೆಯೇ ಇದನ್ನು ನೀಡಿದ್ದಾರೆ ಅವರ ಯೋಗ ಸೂತ್ರಗಳ ಮೂಲಕ.
ಆ ಸೂತ್ರಗಳಲ್ಲಿ ಪ್ರಪಂಚಾದ್ಯಂತ ಈಗಲೂ ಪ್ರಸ್ತುತವಾಗಿ ಬಹಳ ಪ್ರಸಿದ್ಧವಾಗಿರೋದೇ ಅಷ್ಟಾಂಗ ಯೋಗ. ಯಮನಿಯಮ ಆಸನ ಪ್ರಾಣಾಯಾಮ ಪ್ರತ್ಯಾಹಾರ ಧ್ಯಾನ ಧಾರಣ ಸಮಾಧಿ. ಈ ಅಷ್ಟಾಂಗ ಯೋಗದ ಐದನೆಯ ಅಂಗವೇ ಪ್ರತ್ಯಾಹಾರ. ಈಗ ಪ್ರತ್ಯಾಹಾರ ಕ್ರಿಯೆಯನ್ನು ನಿಮಗೆ ನೀವೇ ಅತ್ಯಂತ ಆದರದಿಂದ, ನಿಮಗೆ ಅತ್ಯಂತ ಆದರದಿಂದ ನಾನು ನಿಮಗೆ ಸಲ್ಲಿಸುತ್ತಾ ಇದ್ದೇನೆ. ನಿಮ್ಮ ಮೊಬೈಲ್ ಅನ್ನು ನಿಮ್ಮ ಮುಂದೆಯೇ ದೃಢವಾಗಿ ಇಟ್ಟುಕೊಳ್ಳಿ. ಇಟ್ಟುಕೊಂಡು ನಾನು ಹೇಳುವ ವಿಧಿಯನ್ನು ನಿಮ್ಮ ಕಣ್ಣು ಮುಚ್ಚಿಕೊಂಡೇ ಮಾಡಿಕೊಳ್ಳಿ. ನಿಮ್ಮ ಅಂತರ್ಚಕ್ಷುವನ್ನು ಓಪನ್ ಮಾಡಿಕೊಂಡು ನಿಮ್ಮ ಶರೀರದ ಒಳಗೆ ನೀವೇ ಹೋಗುವ ಕ್ರಿಯೆಯನ್ನು, ಅಂದರೆ ಪ್ರತ್ಯಾಹಾರ ಕ್ರಿಯೆ, ಅದನ್ನು ಸಂಜ್ಞಾಕ್ರಿಯೆ ಅಂತ ನಾನು ಹೇಳ್ತೇನೆ. ಆ ಪ್ರತ್ಯಾಹಾರ ಕ್ರಿಯೆಯನ್ನು ಮಾಡಿಕೊಳ್ಳಿ. ಹಾಗೆಯೇ ಪ್ರತಿದಿನವೂ ಈ ಕ್ರಿಯೆಯನ್ನು ಮಾಡಿಕೊಂಡರೆ ದೇವರ ಸತ್ಯವಾಗಿ ಹೇಳ್ತೇನೆ, ನಿಮ್ಮ ಮನಸ್ಸು ಆ ಜನ್ಮ ಪೂರ್ತವಾಗಿ ನೆಮ್ಮದಿಯನ್ನು ಕಂಡುಕೊಳ್ಳುತ್ತೆ. ಈಗ ನೆಲದ ಮೇಲೆ ಮ್ಯಾಟ್ ಹಾಸಿಕೊಂಡು ಅಥವಾ ಕುರ್ಚಿಯ ಮೇಲೆ ಕುಳಿತುಕೊಳ್ಳಿ. ನಿಮ್ಮ ಕಣ್ಣುಗಳನ್ನು ಮುಚ್ಚಿಕೊಂಡು ನಿಮ್ಮ ಅಂತರ್ಚಕ್ಷುವನ್ನು ನಿಮ್ಮ ಹಣೆಯ ಎರಡು ಹುಬ್ಬುಗಳ ಮಧ್ಯ ಕುಂಕುಮ ಇಟ್ಟುಕೊಳ್ಳುವ ಜಾಗದಲ್ಲಿ ಇಟ್ಟುಕೊಳ್ಳಿ. ಅಲ್ಲಿ ಆಜ್ಞಾಚಕ್ರ ಅಂತ ಒಂದು ಶಕ್ತಿ ಬಿಂದು ಇರುತ್ತದೆ. ಅದನ್ನು ಆಮೇಲೆ ಯಾವಾಗಲಾದರೂ ಮತ್ತೆ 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 ಹೇಳ್ತಾ ಇರ್ತೇನೆ. ಆ ಬಿಂದುವನ್ನೇ ಗಮನಿಸಿಕೊಳ್ಳುತ್ತಾ ಅಲ್ಲಿಯೇ ನಿಮ್ಮ ಮನಸ್ಸನ್ನು ಇಟ್ಟುಕೊಳ್ಳಿ. ನಿಮ್ಮ ಇಮ್ಯಾಜಿನೇಷನ್ ರಿಯಲೈಸೇಷನ್ ಆಗಿಬಿಡಬೇಕು. ಭಕ್ತಿಯಿಂದ ಕೂಗಿ ಕೂಗಿ ಕರೆದರೆ ಭಗವಂತ ಬರುತ್ತಾನೆ. ನಿಮ್ಮ ಇಮ್ಯಾಜಿನೇಷನ್ ಕೂಡ ರಿಯಲೈಸೇಷನ್ ಆಗಿಬಿಡುತ್ತೆ ಕೂಡ. ಭಕ್ತಿಯಿಂದ ಕರೆಯಬೇಕು, ಈಗ ಬರುತ್ತಾನೆ. ಹೇಗೆ ಅನ್ನೋದನ್ನು ಈಗ ನೋಡೋಣ. ಪುರುಷ ಸೂಕ್ತದಲ್ಲಿ ಆರಂಭದಲ್ಲಿಯೇ ಮಂತ್ರಘೋಷ ಮಾಡ್ತಾರೆ. ಸಹಸ್ರಶೀರ್ಷಾ ಪುರುಷಃ ಸಹಸ್ರಾಕ್ಷ ಸಹಸ್ರಪಾತ್ ಸ ಭೂಮಿಂ ವಿಶ್ವತೋ ಋತ್ವಾ ಅತ್ಯತಿಷ್ಠದಶಾಂಗುಲಂ. ಅಂದರೆ ಆ ದೇವನಿಗೆ ಸಹಸ್ರ ಶೀರ್ಷ, ಸಾವಿರ ಸಾವಿರ ಮುಖಗಳು, ಅಂದರೆ ಲೆಕ್ಕ ಮಾಡದಷ್ಟು ಮುಖಗಳು, ಮಿಲಿಯಾಂತರ ಕಣ್ಣುಗಳು, ಸಾವಿರ ಸಾವಿರ ಲೆಕ್ಕದಲ್ಲಿ ಪಾದಗಳು ಆ ದೇವರ ಸ್ವರೂಪ. ಆ ಗಾತ್ರ ಹೇಗಿರುತ್ತೆ ಗೊತ್ತಾ ನಿಮಗೆ? ಭೂಮಿಯನ್ನು ಅಳವಡಿಸಿಕೊಂಡಂತೆ ವಿಶ್ವದ ಅನಂತ ಗಾತ್ರಕ್ಕಿಂತ 10 ಅಂಗುಲ, 10 ಅಂಗುಲ ದೊಡ್ಡವನಿರ್ತಾನೆ ಆ ದೇವರು. ಅಂತಹ ಭೀಮಾಕಾರದ ಭಗವಂತನನ್ನು ಹೇಗೆ ಕರೀತಾರೆ ಗೊತ್ತಾ ಆ ಭಕ್ತಿ ಭಂಡಾರಿ ಬಸವಣ್ಣನವರು? ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ ಪಾತಾಳದಿಂದವೇ ಅತ್ತತ್ತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಿಂದವೇ ಅತ್ತತ್ತ ನಿಮ್ಮ ಶ್ರೀ ಮುಕುಟ, ಆಗಮ್ಯ ಅಗಮ್ಯ ಆಗೋಚರ ಅಗೋಚರ ಅಪ್ರತಿಮ ಲಿಂಗವೇ ಕೂಡಲ ಸಂಗಮ ದೇವ ಎನ್ನ ಕರಸ್ಥಲಕ್ಕೆ ಬಂದು ಚುಳುಕಾದಿರಯ್ಯ. ಬಹಳ ಸುಲಭಾರ್ಥದ ಈ ವಚನದ ಗೂಢಾರ್ಥವು ನಿಮಗೆ ಗೊತ್ತಾಗುವಂತಹದ್ದೇ. ನಿಮಗೆ ಈಗಾಗಲೇ ಆ ಅರ್ಥ, ಆ ಶ್ಲೋಕದ ಅರ್ಥ, ಆ ವಚನದ ಅರ್ಥ ನಿಮಗೆ ಚೆನ್ನಾಗಿ ಆಗಿಬಿಟ್ಟಿರುತ್ತೆ. ಅಂತಹ ಅದ್ಭುತ ಸ್ವರೂಪದ ಭಗವಂತನನ್ನು ತಮ್ಮ ಕೈಗಳಲ್ಲಿ ಬಂದು ನನ್ನನ್ನು ಸಲಹು, ನನ್ನನ್ನು ಕಾಪಾಡುವಂಥ ಭಕ್ತಿಯಿಂದ ಕರೀತಾರೆ ಭಗವಂತನನ್ನು. ಹಾಗೆ ಆ ಭಗವಂತ ಲಿಂಗರೂಪಿಯಾಗಿ ಅವರ ಅಂಗೈಯಲ್ಲಿ ಬಂದು ಕುಳಿತುಕೊಳ್ಳುತ್ತಾನೆ. ಶ್ರೀ ಭಕ್ತಿ ಭಂಡಾರಿ ಬಸವಣ್ಣನವರ ಈ ಕ್ರಿಯೆ ಹಾಗೆ ನಮ್ಮ ಆ ಕ್ರಿಯೆಯನ್ನು ನಾವು ಕೂಡ ಮಾಡಿಕೊಳ್ಳಬಹುದು. ನಮಗೂ ನಿಮಗೂ ಆ ಕ್ರಿಯೆ ಖಂಡಿತವಾಗಿ ಆಗುತ್ತೆ, ಹಾಗೆ ಆಗುತ್ತೆ ಕೂಡ. ಈಗ ನಿಮ್ಮ ಅಂತರ್ದೃಷ್ಟಿಯನ್ನು ನಿಮ್ಮ ಮುಖದ ಒಳಗೆ ಇಟ್ಟುಕೊಳ್ಳಿ. ಈಗ ನಿಮಗೆ ನಿಮ್ಮ ಬಲದ ಎಡದ ಕಣ್ಣುಗುಡ್ಡೆಗಳ ಹಿಂಬದಿ ಕಾಣುತ್ತೆ, ಗಮನಿಸಿ. ಹಾಗೆ ಕೆಳಗೆ ಇಳಿಯುತ್ತಾ ಬನ್ನಿ, ಸಹಜವಾಗಿಯೇ ಉಸಿರಾಡುತ್ತಾ ಇರಿ. ನಿಮ್ಮ ಧವಳದಂತಹ ದಂತ ಪಂಕ್ತಿಗಳು ನಿಮಗೆ ಕಾಣುತ್ತೆ, ಅಂದರೆ ಒಳಗೆ ಕಾಣುತ್ತೆ. ಆ ಹಲ್ಲಿನ ಒಳಗೆ ನರಗಳು, ರಕ್ತನಾಳಗಳು, ಸೂಜಿಯ ಮೊನೆಯಂತಹ ಗಾತ್ರದ ರಕ್ತನಾಳಗಳು ಆ ಹಲ್ಲು ಒಳಗೆ, ಒಸಡಿನ ಒಳಗೆ ಹೋಗುವುದು, ಹರಿದಾಡುವುದು, ರಕ್ತ ಪರಿಚಲನೆ ಕೂಡ ನಿಮಗೆ ಕಾಣುತ್ತೆ ಬಣ್ಣ ಬಣ್ಣವಾಗಿ. ಈಗ ಅನ್ನನಾಳ ಕೆಳಗೆ ಇಳಿಯುತ್ತಾ ಬನ್ನಿ. ಅಲ್ಲಿ ಧ್ವನಿಪಟ್ಟಿಗೆ, ಪೆಟ್ಟಿಗೆ, ಕುತ್ತಿಗೆಯ ಒಳಗಿನ ಭಾಗದಲ್ಲಿ ಧ್ವನಿಪೆಟ್ಟಿಗೆ, ಚಿಟ್ಟೆಯ ತರಹದ ಥೈರಾಯ್ಡ್ ಗ್ರಂಥಿ. ಈಗ ಅನ್ನನಾಳ, ಶ್ವಾಸನಾಳದ ಕೆಳಗೆ ಇಳಿಯುತ್ತಾ ಬರುತ್ತಿದ್ದೀರಾ. ಇನ್ನೂ ಕೆಳಗೆ, ಇನ್ನೂ ಕೆಳಗೆ ಬಂದಾಗ ನಿಮ್ಮ ಎಡ ಮತ್ತು ಬಲಭಾಗಗಳಲ್ಲಿ ಹೃದಯ ಮತ್ತು ಶ್ವಾಸಕೋಶಗಳು ಕಾಣುತ್ತವೆ. ಈಗ ನೀವು ನಿಮ್ಮ ಎದೆಯ ಒಳಗೆ ಹೃದಯ ಕಮಲ ಎಂಬ ಜಾಗದಲ್ಲಿ ಸ್ಥಿರವಾಗಿ ನಿಂತಿದ್ದೀರಾ. ಹಾಗೆ ಸಣ್ಣ ಆಕಾರದಲ್ಲಿ ನಿಮ್ಮ ಹೃದಯದ ಒಳಗೆ, ನಿಮ್ಮ ಶರೀರದ ಒಳಗೆ, ಹೃದಯ ಮತ್ತು ಶ್ವಾಸಕೋಶದ ಮಧ್ಯದಲ್ಲಿ ಹೃದಯ ಕಮಲ ಎಂದು ಕರೆಯುವ ಜಾಗದಲ್ಲಿ ಈಗ ನಿಂತಿದ್ದೀರಾ, ಸಣ್ಣ ಪುಟ್ಟ ಆಕಾರದಲ್ಲಿ. ಈಗ ನಿಮಗೆ ಬಹಳ ಇಷ್ಟವಾದ ದೇವರನ್ನು ನೆನೆಸಿಕೊಳ್ಳಿ. ಆ ನಿಮ್ಮ ದೇವರನ್ನು ನಿಮ್ಮೊಳಗೆ ನೀವು ನಿಂತ ಜಾಗಕ್ಕೆ ಕರೆಯಿರಿ. ಭಕ್ತರ ಆಜ್ಞೆಯನ್ನು ಪಾಲಿಸದೇ ಇರಲಾರ ಆ ಭಗವಂತ. ಈಗ you are looking both you and your God. ಅಲ್ಲಿ ಒಂದು ಕಮಲವನ್ನು ಸೃಷ್ಟಿ ಮಾಡಿ ನಿಮ್ಮ ಎದೆಯ ಒಳಗೆ. ಆ ಕಮಲದ ಮೇಲೆ ನಿಮ್ಮ ಇಷ್ಟ ದೇವರನ್ನು ಕೂಡಿಸಿಕೊಳ್ಳಿ. ನಿಮ್ಮ ಎದೆಯ ಒಳಗೆ ಆ ದೇವರ ಮುಂದೆ ನೀವು ಕೂಡ ಕುಳಿತುಕೊಳ್ಳಿ. ಆಗ ಆ ದೇವರಿಗೆ ನಿಮ್ಮ ಪಕ್ಕದಲ್ಲಿರುವ ಬಂಗಾರದ ಒಡವೆಗಳನ್ನು ಒಂದೊಂದಾಗಿ ತೊಡಿಸುತ್ತಾ ಬನ್ನಿ. ಬಂಗಾರದ ಕಿರೀಟವನ್ನು ತೊಡಿಸಿ, ಕೈಗಳಿಗೆ ಬಳೆಗಳನ್ನು ತೊಡಿಸಿ, ಎದೆಯ ಹಾರ ತೊಡಿಸಿ, ಮಕ್ಕಳಿಗೆ ಪಂಚೆ ಉಡಿಸುವ ತರಹ ಪಂಚೆ ಅಥವಾ ಸೀರೆಯನ್ನು ಉಡಿಸಿ. ಈಗ ನಿಮ್ಮ ದೇವರು ನಿಮ್ಮನ್ನು ನೋಡಿ ನಗುತ್ತಾನೆ ಅಥವಾ ನಗುತ್ತಾಳೆ. ಅಷ್ಟೂ ಒಡವೆಗಳನ್ನು ತೊಡಿಸಿ. ಆಯುಧಗಳನ್ನು ದೇವರ ಕೈಗಳಿಗೆ ತೊಡಿಸಿ. ಶಂಖ ಬಲ ಕೈಗೆ, ಚಕ್ರ ಎಡದ ಕೈಗೆ, ಗದೆಯನ್ನು ಎಡದ ಕೈಗೆ, ಇನ್ನೊಂದು ಕೈಗೆ, ಹಾಗೆ ಬಲದ ಇನ್ನೊಂದು ಕೈಯನ್ನು ಅಭಯಹಸ್ತವನ್ನಾಗಿ ಮಾಡಿ ನಿಲ್ಲಿಸಿ. ಈಗ ಆ ಅಭಯಹಸ್ತ ನಿಮ್ಮ ಮುಂದೆಯೇ ನಿಮ್ಮ ಮುಖಕ್ಕೆ ಅಭಯವನ್ನು ನೀಡುತ್ತಾ ಇರುತ್ತದೆ. ಅದನ್ನು ಗಮನಿಸಿಕೊಳ್ಳಿ. ಈಗ ನಮಸ್ಕರಿಸಿ. ಮೂರು ಸುತ್ತು ಆ ದೇವರಿಗೆ ಪ್ರದಕ್ಷಿಣೆಗಳನ್ನು ಎದ್ದು ನಿಂತು ಆ ಮೂರು ಪ್ರದಕ್ಷಿಣೆಗಳನ್ನು ನೀವು ನೆರವೇರಿಸಿಕೊಂಡ, ನೀವು ಭಕ್ತಿಯಿಂದ ಕರೆದು ಕೂರಿಸಿಕೊಂಡ ಆ ದೇವರಿಗೆ ಪ್ರದಕ್ಷಿಣೆಯನ್ನು ಹಾಕಿ ನಿಮ್ಮ ಎದೆಯ ಒಳಗೇನೆ ಒಂದು ಸುತ್ತು, ಎರಡು ಸುತ್ತು, ಮೂರು ಸುತ್ತು. ಮತ್ತು ಆ ದೇವರ ಮುಂದೆ ನಿಂತು ನಮಸ್ಕರಿಸಿ ಮತ್ತು ಆ ದೇವರಿಗೆ ಆಜ್ಞೆಯನ್ನೇ ನೀಡಿ. ನನಗೆ ಕೆಲಸವಿದೆ, ನಾನು ಹಿಂತಿರುಗಿ ಬರುವ ತನಕ ನೀನು ಇಲ್ಲೇ ಇರಬೇಕು ಅಂತ. ಹಾಗೆ ಅನ್ನನಾಳದ ಮೂಲಕ ಮತ್ತೆ ಮೇಲೆ ಬರ್ತಾ ಬನ್ನಿ. ಎರಡು ಹುಬ್ಬುಗಳ ಮಧ್ಯ ಮೂಲಕ ನೀವು ಹೊರಗೆ ಬನ್ನಿ. ನಿಮ್ಮ ಮುಖವನ್ನೇ ನೀವು ನೋಡಿಕೊಳ್ಳಿ. ಈಗ ಒಂದು ಸಂಕಲ್ಪ ಮಾಡಿ, ನಾನು ಇನ್ನು ಮುಂದೆ ಹೀಗೆಯೇ ಆನಂದದಿಂದ ಸಂತೋಷದಿಂದ ಇರುತ್ತೇನೆ, ನೆಮ್ಮದಿಯನ್ನು ನಾನೇ ಕಂಡುಕೊಂಡು ನಾನೇ ಪಡೆದುಕೊಳ್ಳುತ್ತೇನೆ ಅಂತ ಒಂದು ಪ್ರತಿಜ್ಞೆಯನ್ನು ಮಾಡಿಕೊಳ್ಳಬೇಕು. ಈಗ ಕೈಗಳನ್ನು ಉಜ್ಜಿಕೊಳ್ಳಿ. ಬರುವ ಹೀಟನ್ನು ಕಣ್ಣುಗಳ ಮೇಲೆ ಇಟ್ಟುಕೊಳ್ಳಿ. ಅಲ್ಲಿಗೆ ಮುಗಿಯಿತು ಸಂಜ್ಞಾಕ್ರಿಯೆ ಎಂಬ ಪ್ರತ್ಯಾಹಾರ ಕ್ರಿಯೆ. ಪ್ರತಿದಿನದ ಈ ಅಭ್ಯಾಸದಿಂದ ನಿಮ್ಮ ಶರೀರದ ಮನಸ್ಸಿನ ಆರೋಗ್ಯ ಕೂಡ ಉದ್ಧೃತವಾಗುವುದನ್ನು ನೋಡಿಕೊಳ್ಳುತ್ತಾ ಇರಿ. ಆರೋಗ್ಯವಾಗಿರಿ. ನಮಸ್ಕಾರ.